ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಅರ್ಥಪೂರ್ಣವಾದಂತಹ ವಿಡಿಯೋ, ನಾನು ಇಷ್ಟು ದಿನದಲ್ಲಿ ವಿಡಿಯೋ ಮಾಡಿರುವಂತಹ ವಿಡಿಯೋಗಳಲ್ಲೆಲ್ಲ ಇದು ತುಂಬ ಅರ್ಥಗರ್ಭಿತವಾದಂತಹ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಮಾಡುವಂತಹ ಕೆಲಸದಲ್ಲಿ ಇಲ್ಲ, ಸೊ ನಾನು ಹೇಳುವಂತಹ ಮಾತಲ್ಲಿ ಆ ಅರ್ಥ ಇದೆ. ಏನು ಅರ್ಥ ಅಂತ ಮುಂದೆ ಬರುವಂತಹ ಪ್ರತಿಯೊಂದು ಟಾಪಿಕ್ನಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸೊ ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಮೊದಲನೇದಾಗಿ ನಾನು ಮಾಡ್ತಿರುವಂತಹ ಕೆಲಸ ಮನೆ ಕೆಲಸ. ಅಂದರೆ ಲೈಕ್ ನನ್ನ ಡೈಲಿ ರೂಟೀನ್ ಹೇಗಿದೆ ಆ ರೀತಿಯಾಗಿ ನಡೆಸ್ತಾ ಹೋಗ್ತಾ ಇದ್ದೀನಿ. ಇವತ್ತು ಹೇಳಿದೆ ನಿಮಗೆ ತುಂಬ ಅರ್ಥಗರ್ಭಿತವಾದಂತಹ ವಿಡಿಯೋ ಇದು ಅಂತ. ಯಾಕೆ ಆ ಮಾತು ಹೇಳಿದೆ ಅನ್ನೋದು ಈ ವಿಡಿಯೋ ಎಂಡಲ್ಲಿ ನಿಮಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನಾರ್ಮಲಾಗಿ ಕೋಲ್ಡ್ ಎಲ್ಲ ಹೇಗೆ ಫೀಲ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಹೇಳಿ. ಈ ಒಂದು ಟೈಮ್ ಸೈಕ್ಲೋನ್ ಆಗಿರ್ಬೋದು ಅಥವಾ ವೆದರ್ ಏರುಪೇರು ಏನಿದೆ ಅದು ನಾವು ಹೇಗೆ ತಗೋತೀವಿ ಆ ಥರ ಸೈಕ್ಲೋನ್ ಅಂತ ಹೇಳ್ತಾ ಇದ್ದಾರೆ. ಸೊ ವಿಪರೀತ ಚಳಿ ಇದೆ ಬ್ಯಾಂಗ್ಳೂರ್ನಲ್ಲಂತೂ, ತುಂಬ ಚಳಿ ಇದೆ. ಸೊ ನೀವು ಯಾರ್ಯಾರು ಎಲ್ಲೆಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ, ಅಲ್ಲೆಲ್ಲ ವೆದರ್ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. So as usual housewives ಏನೇನೆಲ್ಲ ಮಾಡ್ತಾರೆ ಅದೇ ಟೈಪ್ ನಾನು ಕೂಡ ವರ್ಕೆಲ್ಲ ಮಾಡೋದು. ಸೊ ಅದೆಲ್ಲ ಆದ ನಂತರ ಎಲ್ಲ ಒಬ್ಬ ಮನುಷ್ಯನೂ ಕೂಡ ಏನಕ್ಕೆ ಕಷ್ಟಪಡೋದು, ಒಂದು ತುತ್ತು ಊಟಕ್ಕೆ ಅಲ್ವಾ? ಸೊ ಎಸ್, ಹೌದು, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ತುತ್ತು ಊಟಕ್ಕೋಸ್ಕರ ಕಷ್ಟಪಡ್ತಾನೆ. ಸೊ ಆ ಒಂದು ಕಷ್ಟಪಟ್ಟಂತಹ ತುತ್ತು ಬಾಯೊಳಗೆ ಇಳಿಬೇಕು ಅಂದರೆ ನೆಮ್ಮದಿ ಇರಬೇಕು. ಆ ನೆಮ್ಮದಿನೇ ಇಲ್ಲ ಅಂತ ಆದರೆ ಮನುಷ್ಯನ ಒಂದು ಜೀವನ ಇದ್ದು ಸತ್ತ ಹಾಗೆ. ಸೊ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಅಷ್ಟೇ ನಿಮ್ಮ ಲೈಫಲ್ಲಿ ಏನೇ ಸಾಧನೆ ಮಾಡಿರ್ಬೋದು ಅಥವಾ ಸಾಧನೆ ಮಾಡಿಲ್ಲ ಅಂತ ಇರ್ಬೋದು, ಎಷ್ಟೇ ಸಾಧನೆ ಮಾಡಿರೋರು ಹೊಟ್ಟೆಗೆ ಅನ್ನನೇ ತಿನ್ನೋದು, ಓಕೆನಾ? ಸೊ ಸಾಧನೆ ಮಾಡಿಲ್ಲ, ರೋಡ್ ಸೈಡ್ನಲ್ಲಿ ಇದ್ದಾರೆ ಅನ್ನುವಂಥವ್ರು ಅದೇ ಅನ್ನನೇ ತಿನ್ನೋದು. ಸ್ವಲ್ಪ ಪ್ರೈಸ್ ಇನ್ಕ್ರೀಸ್ ಡಿಕ್ರೀಸ್ ಆಗಬಹುದು, ಓಕೆನಾ? ಆದರೆ ಹೊಟ್ಟೆಗೆ ಅನ್ನನೇ ತಿನ್ನೋದು, ಹಾಕೊಳ್ಳೋದು ಬಟ್ಟೆನೇ. ಸೊ ಅಷ್ಟಕ್ಕೆಲ್ಲ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾಯಿದ್ದೀವಿ ಅಂತ ಅಂದರೆ ನಮ್ಮ ಲೈಫಲ್ಲಿ ಎಷ್ಟು ಅರ್ಥಪೂರ್ಣವಾದಂತಹ ಅಂಶಗಳಿದೆ ಅಲ್ವಾ? ಸೊ ಈ ಒಂದು ಲೈಫ್ಗೆ ನಾವು ಎಷ್ಟೆಲ್ಲ ಹೋರಾಡಬೇಕು. ಅದಕ್ಕಿಂತ ಮುಂಚೆ ನಾವು ಲೈಫಲ್ಲಿ ನೆಮ್ಮದಿ ಅನ್ನೋದನ್ನ ತಗೋಬೇಕು. ಎಷ್ಟೇ ದೊಡ್ಡ ಮನೇಲಿದ್ದೀವಿ, ಎಷ್ಟೇ ಕಾಸ್ಟ್ಲಿ ಅನ್ನ ತಿಂತಿದ್ದೀವಿ, ಎಷ್ಟೇ ಕಾಸ್ಟ್ಲಿ ಡ್ರೆಸ್ಸಸ್ನ ನಾವು ಹಾಕೋತಾ ಇದ್ದೀವಿ ಅಂತ ಅಂದ ಮಾತ್ರಕ್ಕೆ ನಾವು ಶ್ರೀಮಂತರಲ್ಲ. ಅಥವಾ ಏನೂ ಇಲ್ಲ ನಮ್ಮ ಹತ್ರ, ಅನ್ನನೇ ತಿಂತಿಲ್ಲ, ಹೊಟ್ಟೆಗೆ ನೀಟಾಗಿರೋ ಬಟ್ಟೆ ಹಾಕೊತಾ ಇಲ್ಲ ಅನ್ನುವಂಥವ್ರು ಬಡವರು ಅಷ್ಟೇ, ಹೆಸ್ರಿಗೆ ಮಾತ್ರ ಬಡವರು.
ನೆಮ್ಮದಿಯಾಗಿ ಇರ್ತಾರೆ ಅವರು. ಶ್ರೀಮಂತರು ನೆಮ್ಮದಿಯಾಗಿ ಇರೋದಿಲ್ಲ. ಲೋನು, ಕಮಿಟ್ಮೆಂಟ್ಸು, ಮನೆ, ಮಕ್ಕಳು, ಮದುವೆ ಎಲ್ಲ ಇರುತ್ತೆ. ಅದೇ ಬಡವರಲ್ಲಿ ಅದು ಇರೋದೇ ಇಲ್ಲ. ಲೋನು ಇಲ್ಲ, ಮನೆಯೂ ಕಟ್ಟಲ್ಲ, ಆ ರೀತಿಯಾಗಿ ಇರುತ್ತೆ ಅವ್ರದ್ದು. ಸೊ ಅವರಿಗೆ ನಾನು ಯಾಕೆ ಲೈಫನ್ನು ಕಂಪೇರ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನೆಮ್ಮದಿ. ಸೊ ಮನುಷ್ಯಂಗೆ ಎಷ್ಟು ನೆಮ್ಮದಿ ಮುಖ್ಯ ಅಂತ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ನಮಗೂ ಕೂಡ ಚೆನ್ನಾಗಿ ಅರಿವಾಗ್ತಾ ಇದೆ. ಸೊ ಯಾವ ಥರ ನಾವು ಲೈಫ್ ತಗೋತೀವಿ ಅಂದರೆ, ಬೆಳೀತಾ ಬೆಳೀತಾ ಹೇಗಿರ್ತೀವಿ, ಒಂದು ಒಳ್ಳೆ ಮನೆಗೆ ಹೋಗಬೇಕು ಅಂತ ಅನಿಸುತ್ತೆ. ಸೊ ಒಂದು ಒಳ್ಳೆ ಮನೆಗೆ ಬಂದಾದಮೇಲೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಗಂಡ ಸಿಗಬೇಕು, ಆಮೇಲೆ ಮಕ್ಕಳನ್ನ ಚೆನ್ನಾಗಿ ಬೆಳೆಸಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು, ನಾವು ಚೆನ್ನಾಗಿ ನೆಮ್ಮದಿಯಾಗಿರಬೇಕು ಅಂತ ಇರುತ್ತೆ. ಸೊ ಅದೆಲ್ಲ ಆದ ನಂತರ ನಮಗೆ ಯಾವ ಥರ ಲೈಫ್ ಟರ್ನ್ ಆಗಿಬಿಡುತ್ತೆ ಅಂದರೆ, ಎಷ್ಟಾರು ಇರಲಿ ಎಷ್ಟಾರು ಬಿಡಲಿ, ನೆಮ್ಮದಿ ಇದ್ದರೆ ಸಾಕಪ್ಪ ಜೀವನದಲ್ಲಿ ಅಂತ ಅನ್ನಿಸ್ಬಿಡುತ್ತೆ ಅಲ್ವಾ? ಸೊ ಎಸ್, ಹೌದು, ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ಮನುಷ್ಯಂಗೆ ನೆಮ್ಮದಿನೇ ಇಲ್ಲ ಅಂತ ಅಂದರೆ 500 ರೂಪಾಯಿ ಅಕ್ಕಿ ತಿಂದು ಜೀವನ ಮಾಡೋದಕ್ಕೂ 50 ರೂಪಾಯಿ ಅಕ್ಕಿ ತಿಂದು ಜೀವನ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನಾವು ಎಲ್ಲಿರ್ತೀವಿ, ಯಾವ ಮನೇಲಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ನೆಮ್ಮದಿಯಾಗಿದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಮೇಲೆ ತೋರಿಸ್ಕೊಳ್ಳೋಕ್ಕೆ ನಾವು ಹೇಗಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಒಳಗಡೆ ನಮಗೆ ಎಷ್ಟು ನೆಮ್ಮದಿ ಸಿಗ್ತಿದೆ ಅನ್ನೋದು ಮುಖ್ಯ. ಸೊ ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ, ತುಂಬ ಜನಕ್ಕೆ ಅರ್ಥ ಆಗಿರಲ್ಲ. ಏನು ಅರ್ಥ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಏನು ಅರ್ಥ ಆಗಿಲ್ಲ ಅನ್ನೋದನ್ನ ದಯವಿಟ್ಟು ಹೇಳಿ, ಏನು ಅರ್ಥ ಆಯಿತು ಅನ್ನೋದನ್ನ ಕೂಡ ದಯವಿಟ್ಟು ಹೇಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ವಾಯ್ಸ್ ಓವರ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತಷ್ಟು ವೀಡಿಯೋಗಳಿಗೆ ನೋಡ್ತಾ ಇರಿ, ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ಎಂಡ್ವರೆಗೂ ನೋಡಿ, ಚೆನ್ನಾಗಿದೆ. ಯಾವ ಒಂದು ವಿಷಯಕ್ಕಾಗಿ ನಾನು ಈ ಒಂದು ವಿಡಿಯೋ ಮಾಡಿದೆ ಅನ್ನೋದು ಎಂಡಲ್ಲಿ ನಿಮಗೆ ಗೊತ್ತಾಗುತ್ತೆ. ಓಕೆನಾ? Thank you so much.